ಹಲೋ.
ಹಲೋ.
ಏನು ಸರ್ ಬೆಳಗ್ಗೆ ಬೆಳಗ್ಗೆ ಮಿಸ್ ಕಾಲ್ ಕೊಟ್ಟಿದ್ದೀರಾ?
ಯಾವಾಗ ಸರ್? ಅದೇ ಸರ್, ಅದು ಮಾಮೂಲಿ ಇವರು ನಮ್ಮ ಅಮ್ಮ ಅಮ್ಮ ಮಾಡೋಕೆ ನಿಮಗೆ ಬಂತು ಸರ್.
ಓಕೆ, ಇವಾಗ ಎಲ್ಲಿದ್ದೀರಾ?
ಹಾಂ ಸರ್. ಸರ್ ಇಲ್ಲೇ ಹೊರ್ತಾ ಇದೆ ಸರ್.
ಇನ್ನೂ ಅಲ್ಲೇ ಇದ್ದೀರಾ ಬೆಂಗಳೂರಲ್ಲಿ?
ಹಾಂ ಸರ್, ಇನ್ನು ಬೆಂಗಳೂರಲ್ಲೇ ಇದ್ದೆ.
ಅದೇ ನಿಮ್ಮ ಕೆಲಸ ಎಲ್ಲ ಮುಗ್ದೋಯ್ತಲ್ಲ, ಇನ್ನೇನು?
ಏನು ಮುಗ್ದೈತೆ ಸರ್?
ಹಾಂ.
ಏನು ಮುಗ್ದೈತೆ ಸರ್?
ಅಲ್ಲ ಸರ್, ಜೊತೆಗೆ ಕರ್ಕೊಂಡೋಗಿ ಆಯಿತಾ, ಅವನು ಸ್ಟೇಷನ್ ಕೊಡವ ಅಂತ ಪ್ಲ್ಯಾನ್ ಹಾಕೊಂಡಿದ್ದು ನಾವು, ಆಯಿತಾ?
Sir sir
ನಿಮ್ಮೂರು ನಿಮ್ಮ ನಿಮ್ಮ ಏರಿಯಾ ಕರ್ಕೊಂಡೋಗ್ಬಿಟ್ಟು, ಆಯಿತಾ, ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್, ನಿಮ್ಮ ಏರಿಯಾ ಕರ್ಕೊಂಡೋಗ್ಬಿಟ್ಟು ನಿಮ್ಮ ಜನನ ಕರೆಸಿ, ಆಯಿತಾ, ನನ್ನ ಮುಂದೆ ಅವನಿಗೆ ಬೈಯೋ ಥರ ಮಾಡಿ, ಆಯಿತಾ, ನಿಮ್ಮ ದುಡ್ಡು ನೀವು ವಸೂಲಿ ಮಾಡ್ಕೊಂಡ್ರಿ.
sir
ಜೊತೆಗೆ ಎಕ್ಸ್ಟ್ರಾ 50 ರೂಪಾಯಿ, 50,000 ರೂಪಾಯಿನ ನೀವು ಮಲ್ಲೇಶ್ವರಂಗೆ ಹೋಗಿ ಎತ್ಕೊಂಡಿರ ಬೆಳಗ್ಗೆ ಅವನ್ನ ಕಿಡ್ನಾಪ್ ಮಾಡೋ ಥರ. ಆಮೇಲೆ ಅವನ ಕಡೆಯಿಂದನೇ ನಮ್ಮ ಮೇಲೆ ಕೇಸ್ ಕೊಡ್ಸಿರಾ. ಜೊತೆಗೆ ನಿಮ್ಮ ಕಡೆಯವರೇ ಎಲ್ಲರೂ ಅವ್ನಿಗೆ ಸಪೋರ್ಟ್ ಮಾಡ್ತಾಯಿರ. ಈಗ ಮುಂಚೆನೂ ನೀವು ಅವ್ರ ಜೊತೆ ಶಾಮೀಲಾಗಿದ್ದೀರಾ ಏನು ಗೊತ್ತಾಗ್ತಿಲ್ಲ ಸರ್. ಜೊತೆಲೇ ಇದ್ದು ಬೆನ್ನಿಗೆ ಚೂರಿ ಹಾಕೋದು ಅಂದ್ರೆ ಇದೆ ಸರ್.
sir ಸರ್ ಹೇಳ್ತೀನಿ ಕೇಳಿ.
ಹ್ಞೂ, ಹೇಳಿ ಸರ್.
ಅವರು ನಿಮ್ಮಿದ್ರಿಗೇನೆ ನನಗೆ ಎಲ್ಲನೂ ಹಾಕಿ ಸೆಟ್ಲ್ಮೆಂಟ್ ಮಾಡಿದ್ರು, ಪೂರ್ತಿ ರೀಪೇಮೆಂಟ್ ಮಾಡಿದ್ರು ಎಲ್ಲ ಅರ್ಜಿಗಳನ್ನೂ.
ಯಾವುದು? ಸರ್, ಸೆಟ್ಲ್ಮೆಂಟ್ ಎಲ್ಲಿ ಸರ್ ಮಾಡಬೇಕು?
ಅರ್ಜಿ ಸರ್, ಅರ್ಜಿ
ನೀವು ಮೈಸೂರು ಆಫೀಸಲ್ಲಿ ಮಾಡಿದ್ರೆ ಆ ಮೈಸೂರು ಆಫೀಸ್ ಬಂದು ಸೆಟ್ಲ್ಮೆಂಟ್ ಮಾಡ್ಬೇಕು ಸರ್ ಅವನು.
ಸರ್ ಸರ್ ಹೇಳ್ತೀನಿ ಕೇಳಿ.
ಹಾಂ.
ನಿಮ್ಮಿದ್ರಿಗೇನೆ ಅವರು ಎಲ್ಲ ನಂದು ಅರ್ಜಿದು ಏನಿದೆ ಕ್ಲಿಯರ್ ಮಾಡಿಕೊಡಿ ಅಂತಂದಕ್ಕೆ ನಿಮ್ಮಿದ್ರಿಗೇನೆ ಎಲ್ಲ ಕ್ಲಿಯರ್ ಮಾಡಿದ್ರು ನನಗೆ. ಕ್ಲಿಯರ್ ಮಾಡಿದ್ಮೇಲೆ ನಾನು ಕೆಲಸ ಮಾಡೋದಿಲ್ಲ ಅಂತಂದು ಹೇಳ್ದೆ ಅವ್ರಿಗೆ.
ಹ್ಞೂ.
ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ಮೇಲೆ ಅವ್ರು ಏನು ಮಾಡಿದ್ದಾರೆ, ನಮ್ಮ ಅಣ್ಣರ ಹತ್ರ ಹಿಂಗೆ ಹಿಂಗೆ ಹೊಡೆದ್ರು ಹಿಂಗೆ ಮಾಡಿದ್ರು ಅಂತ ಹೇಳಿದಾಗ ಎಲ್ಲಿದ್ರು ನಮ್ಮ ಅಣ್ಣರು ಪೊಲೀಸ್ ಸ್ಟೇಷನ್ಗೆ ತಾನೇ ಒಪ್ಪಿಸ್ಬೇಕು, ಇಲ್ಲೇ ಒಪ್ಪಿಸ್ಬಿಡೋಣ ಅಂತ ನಮ್ಮ ಅಣ್ಣರು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ.
ಸರ್,
ಆಮೇಲೆ
ಎಲ್ಲಿ ಬೆಳಿಗ್ಗೆ 8:30ಗೆ ಹೋಗಿ 2 ಗಂಟೆ ಮೇಲೆ ಪೊಲೀಸ್ ಸ್ಟೇಷನ್ ಹಾಕ್ಬೇಕಾ?
ಸರ್ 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 ಹೇಳ್ತೀನಿ ಸರ್, ಹೇಳ್ತೀನಿ ಕೇಳಿ ಸರ್, ಹೇಳ್ತೀನಿ ಸರ್, ನಾನು ಹೇಳ್ತೀನಿ ಕೇಳಿ ಸರ್, ಒಂದು ಮಾತು ಹೇಳ್ತೀನಿ ಕೇಳಿ ಸರ್, ಹೇಳ್ತೀನಿ ಸರ್, ಹೇಳ್ತೇನೆ ಸರ್,
ನೀವು ಮಲ್ಲೇಶ್ವರಂಗೆ ಹೋಗಿಲ್ಲ? ಹಾಂ, ಅಲ್ಲೆಲ್ಲ ಹೋಗಿ ಸರ್, ನಿಮಗೆಲ್ಲ ಏನು ಗೊತ್ತಾ? ನಿಮ್ಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಹಾಂ, ಹೇಳಿ ಸರ್. ಹಾಂ, ಜೊತೆಗೆ ಬಂದಿರಿ ನನ್ನ ಜೊತೆ, ನಿಜ ತಾನೇ? ಜೊತೆಗೆ ಬಂದಿರಿ ತಾನೇ? ನೀವು ಎಷ್ಟು ಇಸ್ಕೊಂಡ್ರಿ ಆಯಿತು?
ನಾನು ಹೇಳ್ತೀನಿ ಕೇಳಿ. ನಮ್ಮದು 79,000 ರೂಪಾಯಿ ನಿಮ್ಮಿದ್ರಿಗೇನೆ ಕ್ಲಿಯರ್ ಮಾಡಿದ್ದಾರೆ ಅವರು ಅರ್ಜಿದ, ಸರಿನಾ ಸರ್?
ಆಯಿತಾ, ಕ್ಲಿಯರ್ ಮಾಡ್ಬಿಟ್ಟು 50,000 ರೂಪಾಯಿ ಅಲ್ಲಿ ಹೋಗ್ಬಿಟ್ಟು 50,000 ರೂಪಾಯಿ ತಗೊಂಡಿದ್ದೀರಾ.
ಯಾವುದು ಇಸ್ಕೊ ಬಂದಿಲ್ಲ ಸರ್ ನಾನು, ಯಾವುದು ಇಸ್ಕೊ ಸರ್.
ಮತ್ತೆ ಅಲ್ಲಿ ಮಲ್ಲೇಶ್ವರಂ ಏನು ಸರ್ ಹೋಗಿದ್ರಿ ನೀವು?
ಹೋಗ್ಬಿಟ್ಟು ಬೇಕಾದ್ರೆ ನೀವು ಅಖಿಲ್ ಅವ್ರ ಹತ್ರನೇ ಹೋಗಿ ಕೇಳಿ ಶರತ್ ಅವ್ರಿಗೆ ಎಷ್ಟು ಎಷ್ಟು ಕೊಟ್ಟಿದ್ದೀರಾ ಅಂತ.
ಹ್ಞೂ ಹ್ಞೂ. ಸರ್, ಅವನೊಬ್ಬ ದೊಡ್ಡ ಫ್ರಾಡು.
ಸರ್ ನಾನು ಹೇಳ್ತೀನಿ ಕೇಳಿ, ನಾನು ದೇವರಣ ಹೇಳ್ತೀನಿ ಸರ್, ನನಗೆ 79,000 ರೂಪಾಯಿ ನಿಮ್ಮ ಮುಂದ್ಗಡೆ ಏನು ಅರ್ಜಿದು ಸೆಟ್ ಕ್ಲಿಯರ್ ಮಾಡಿದ್ರು, ನೀನು ಕೊಟ್ಬಿಡಪ್ಪ ನಿಮ್ಮ ಕಸ್ಟಮರ್ಗಳಿಗೆ ರೀಪೇಮೆಂಟ್ ಮಾಡ್ಬಿಡಪ್ಪ ಅಂತ.
ಹ್ಞೂ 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 ಸರ್, ನಾವು ಸೆಟ್ಲ್ಮೆಂಟ್ ನೀವು ನೀವು ಸೆಟ್ಲ್ಮೆಂಟ್ ಮಾಡ್ಬೇಕಂದ್ರೆ ಎಲ್ಲಿ ಕರ್ಕೊಬರ್ಬೇಕು?
ಅವಾಗ ನಾನು ಕೆಲಸ ಬಿಡ್ತೀನಿ ಅಂತ ಹೇಳಿದ್ಮೇಲೆ
ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು ಅಥವಾ ಮೈಸೂರು ಆಫೀಸ್ ಕರ್ಕೊಬರ್ಬೇಕು, ಆಯಿತಾ?
ಸರ್ ಸರ್
ನಿಮ್ಮ ಏರಿಯಾಕ್ಕೆ ಯಾಕೆ ಕರ್ಕೊಂಡು ಹೋದ್ರಿ ಆಯಿತು?
ಸರ್ ಹೇಳ್ತೀನಿ ಕೇಳಿ, ಹೇಳ್ತಾ
ಹಾಂ ಸರ್, ನಾನು ಹೇಳ್ತೀನಿ ಕೇಳಿ ಸರ್, ಆಯಿತಾ? ಒಂದೇನು ಗೊತ್ತಾ, ದುಡ್ಡು ಕೊಟ್ಟರೆ ಬೇಕಾದ್ರೆ ನೀವು, ಆಯಿತಾ, ನಿಮ್ಮ ತಾಯಿ ಲಾಡಿನೂ ಬಿಚ್ಬಿಡ್ತೀರಾ ಸರ್ ನೀವು.
ಸರ್, ಇದು ತಪ್ಪಾಗುತ್ತೆ ನೀವು ಮಾತಾಡೋದು ಸರ್, ಇದು ತಪ್ಪಾಗುತ್ತೆ ನೀವು ಮಾತಾಡೋದು
ಹಾಂ, ಮತ್ತೆ ಸರ್ ಹಿಂಗೆ ನೀವು ಮಾಡಿರೋದು, ನೀವು ಹಿಂಗೆ ನೀವು ಮಾಡಿರೋದು. ನಿಮ್ಮ ಕಡೆಯವರೇ ಅವ್ರಿಗೆ ಲಾಯರ್ ಕರೆಸ್ತಾರೆ, ನಿಮ್ಮ ಕಡೆಯವರೇ ಅವ್ರ MLA ಕರೆಸ್ತಾರೆ. ಹಾಂ ಸರ್, ಒಬ್ಬ ಫ್ರಾಡ್ಗೆ ಅಷ್ಟೆಲ್ಲ ಸಹಾಯ ಮಾಡ್ತೀರಾ ಅಂತ ಹೇಳಿದ್ರೆ, ಆಯಿತಾ, ರಾಯರಿದ್ದಾರೆ ರಾಯರಿದ್ದಾರೆ ಅಂತ ನಿಮ್ಮ ಮ್ಯೂಸಿಕಲ್ಲೂ ರಾಯರನ್ನ ಇಟ್ಕೊಂಡಿದ್ದೀರಾ ಸರ್. ಹಾಂ, ಆ ದೇವ್ರಿಗೆ ಏನು ಸರ್ ಮರ್ಯಾದೆ ಕೊಡ್ತೀರಾ ನೀವು?
ಸರ್. ನಾವು ಹೇಳ್ತಾ ಇದೀವಿ ಕೇಳಿ, ನಂದು ಅದು ಅಷ್ಟ.
ಏನು ಭಕ್ತಿ ತೋರಿಸ್ತೀರಾ ನೀವು? ಹಾಂ, ಫೋನ್ ಮಾಡೋರು ಕಾಲ್ ರಿಸೀವ್ ಮಾಡಲ್ಲ. ಹಾಂ, ನಿನ್ನೆ ಅವ್ರನ್ನ ಸುಮ್ಮನೆ ಸರ್, ಕಿಡ್ನಾಪ್ ಮಾಡೋ ಥರ ಕರ್ಕೊಂಡು ಹೋಗಿದ್ದೀರ ಅವನ್ನ ಬೆಳಗ್ಗೆ.
ಯಾವಾಗ ಸರ್? ಯಾಕೆ ಸರ್ ಮಾಡ್ಲಿವಾ ಸರ್ ನಿಮಗೆ? ನಾನು ಹೇಳ್ದೆ, ಏನು ಹೇಳ್ದೆ ಸರ್ ನಾನು? ಯಾರು ಸರ್?
ಹಾಂ, ನೀವೇ.
ಸರ್, ನಾವು ಕಿಡ್ನಾಪ್ ಮಾಡಂಗಿದ್ರೆ ಪೊಲೀಸ್ ಸ್ಟೇಷನ್ಗೆ ಯಾಕೆ ಹ್ಯಾಂಡ್ ಓವರ್ ಮಾಡ್ತಿದ್ದ ಸರ್?
ನಾನು ಬೆಳಿಗ್ಗೆ 8:30 8. ನಿಮ್ಮ ಕೆಲಸ ಎಲ್ಲ ಮುಗೀತಲ್ಲ, ಅದಕ್ಕೆ ಹ್ಯಾಂಡ್ ಓವರ್ ಮಾಡಿರ. ಈಗಲೂ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ. ನಿಮ್ಮ ಕಡೆನೇ ಲಾಯರು, ನಿಮ್ಮ ಕಡೆನೇ MLA, ಎಲ್ಲರೂ ನಿಮ್ಮ ಕಡೆಯವರೇ. ಆ ಮೋಹನ್ ಅವರು, ನೀವು, ನಿಮ್ಮ ಜೊತೆ ಯಾರೆಲ್ಲ ಇದ್ರು, ವೆಂಕಟೇಶ್ ಅವರು, ರವಿ ಅವರು, ಎಲ್ಲರೂ ಕೂಡ ನೀವು ಶಾಮೀಲಾಗಿರ ನೀವು. ಸರಿ ಬಿಡಿ ಸರ್, ರಾಯರು ಹೆಂಗೆ ತೋರ್ಸ್ತಾನೆ ದಾರಿ ಹಂಗೆ ನಾವು ಹೋಗ್ತೀವಿ. Thank you, ನೀವು ಮಾಡಿದ್ದು ಸಹಾಯಕ್ಕೆ ಆಯ್ತಾ ಋಣಿಯಾಗಿರ್ತೀನಿ. ಧನ್ಯವಾದಗಳು.